Many years ago, I read a verse in the Living Bible, Proverbs fourteen and verse fourteen,
ಅನೇಕ ವರ್ಷಗಳ ಹಿಂದೆ ನಾನು ಒಂದು ವಚನವನ್ನು ಲಿವಿಂಗ್ ಬೈಬಲ್ ಅನುವಾದದಲ್ಲಿ ಓದಿಕೊಂಡೆ. ಜ್ಞಾನೋಕ್ತಿಗಳು ಹದಿನಾಲ್ಕು ಹದಿನಾಲ್ಕು.
which says, the godly man's life is exciting.
ಅಲ್ಲಿ ಈ ರೀತಿಯಾಗಿ ಹೇಳುತ್ತದೆ, ದೈವಿಕ ಮನುಷ್ಯನ ಜೀವಿತವು ಉತ್ಸುಕತೆಯಿಂದ ಅಂದರೆ ರೋಮಾಂಚನಕರವಾಗಿ ಕೂಡಿರುತ್ತದೆ ಅಂತ ಇದೆ.
So I realized that if my life is not exciting, if I'm bored with my Christian life,
ನಾನು ಗ್ರಹಿಸಿಕೊಂಡಿದ್ದೇನಪ್ಪ ಅಂದರೆ, ನನ್ನ ಜೀವಿತವು ಒಂದು ರೀತಿ ಉತ್ಸುಕತೆಯಿಂದ ಅಥವಾ ರೋಮಾಂಚನಕರವಾಗಿ ಕೂಡಿಲ್ಲ ಮತ್ತು ನನ್ನ ಕ್ರೈಸ್ತ ಜೀವಿತದೊಟ್ಟಿಗೆ ನಾನು ಬೇಸರಗೊಂಡಿದ್ದೇನೆ ಅಂತ ಅಂದರೆ
I am not a godly man.
ನಾನು ದೈವಿಕ ಮನುಷ್ಯನಲ್ಲ ಎಂಬುದಾಗಿ ಗ್ರಹಿಸಿಕೊಂಡೆ.
And <clears throat> if you're honest, most Christians that I've met would not say that their life is exciting.
ಮತ್ತು
Their Christian life, I mean.
ನಾನು ಭೇಟಿಯಾದಂಥ ಅನೇಕ ಕ್ರೈಸ್ತರು ತಮ್ಮ ಜೀವಿತವು ಉತ್ಸುಕತೆಯಿಂದ ಅಥವಾ ರೋಮಾಂಚನಕರವಾಗಿ ಕೂಡಿದೆ ಎಂದು ಹೇಳುತ್ತಿರಲಿಲ್ಲ. ಅಂದರೆ ನನ್ನ ಅರ್ಥ ಕ್ರೈಸ್ತ ಜೀವಿತವು.
They may be making money in the world and think that's exciting. But that's only temporary.
ಅನೇಕ ಜನರು ಯೋಚಿಸ್ತಾರೆ, ಲೋಕದಲ್ಲಿ ಹಣ ಮಾಡೋದು ನನಗೆ ಬಹಳ ಉತ್ಸುಕತೆ ತರುತ್ತೆ ಅಂತ, ಆದರೆ ಅದು ತಾತ್ಕಾಲಿಕವಾದದ್ದಾಗಿದೆ.
But the mark of a truly godly man is that his Christian life is exciting.
ನಿಜವಾದ ದೈವಿಕ ಮನುಷ್ಯನ ಗುರುತು ಏನಪ್ಪಾ ಅಂದರೆ ಆತನ ಕ್ರೈಸ್ತ ಜೀವಿತವು ಬಹಳ ಉತ್ಸುಕತೆಯಿಂದ ಅಂದರೆ ರೋಮಾಂಚನಕಾರಿಯಾಗಿ ಕೂಡಿರುತ್ತದೆ.
And I want to testify that has become true in my life for a number of years.
ನಾನು ಸಾಕ್ಷೀಕರಿಸಲು ಇಷ್ಟಪಡ್ತೇನೆ, ಅದು ನನ್ನ ಜೀವಿತದಲ್ಲಿ ನಿಜವಾಗಿದೆ ಅನೇಕ ವರ್ಷಗಳ ಕಾಲ.
And there are certain reasons. <clears throat>
ಅದಕ್ಕೆ ನಿಶ್ಚಿತ ಕಾರಣಗಳಿವೆ.
And I'll tell you some of them.
ಅದರಲ್ಲಿ ಕೆಲವೊಂದನ್ನು ನಿಮಗೆ ಹೇಳಲು ಬಯಸುತ್ತೇನೆ.
First of all, I want to read a verse in Matthew four and verse four.
ಮೊದಲನೆಯದಾಗಿ ನಾನು ಮತ್ತಾಯ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನವನ್ನು ಓದಲು ಇಷ್ಟಪಡುತ್ತೇನೆ.
And if you take me seriously, it can be true in your life too.
ನಾನು ಹೇಳುವಂಥದ್ದನ್ನು ನೀವು ಗಂಭೀರವಾಗಿ ತೆಗೆದುಕೊಳ್ಳೋದಾದರೆ ನಿಮ್ಮ ಜೀವಿತದಲ್ಲೂ ಅದು ನಿಜ ಆಗತ್ತೆ.
There's no partiality with God.
ದೇವರಲ್ಲಿ ಪಕ್ಷಪಾತವಿಲ್ಲ.
He treats every human being just the same.
ದೇವರು ಪ್ರತಿ ಮಾನವನನ್ನು ಒಂದೇ ಸಮನಾಗಿ ಕಾಣುತ್ತಾರೆ.
But there are laws.
ಆದರೆ ಅದಕ್ಕೆ ನಿಯಮಗಳಿವೆ.
And it's just like, you know, you read so much in the inter- internet about eating the right type of food if you want to live healthy and you want to live long.
ಅದು ಯಾವ ಥರಪ್ಪ ಅಂದರೆ, ನೀವು ಇಂಟರ್ನೆಟ್ಟಲ್ಲಿ ಓದುತ್ತೀರಲ್ವಾ, ನೀವು ಆರೋಗ್ಯವಾಗಿ ಬದುಕಬೇಕು ಅಂದರೆ, ಬಹುಕಾಲ ಬದುಕಬೇಕು ಅಂದರೆ ಎಂತಹ ಆಹಾರವನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ವಿಷಯವನ್ನು ಓದಿ ತಿಳಿದುಕೊಳ್ಳುತ್ತೀರಲ್ವಾ.
And many people take that seriously.
ಅನೇಕ ಜನರು ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ.
Don't eat all this too much stuff which is full of oil and all that. You can, many other things like that, too many sweets.
ಎಣ್ಣೆಯ ಪದಾರ್ಥಗಳನ್ನು ಕಡಿಮೆ ಮಾಡ್ರಿ ಮತ್ತು ಸಿಹಿಯನ್ನು ತಿನ್ನುವುದನ್ನು ಕಡಿಮೆ ಮಾಡ್ರಿ ಅನ್ನುವಂಥ ಸಲಹೆಗಳು ಇಂಟರ್ನೆಟ್ಟಲ್ಲಿ ನಿಮಗೆ ಸಿಗುತ್ತವೆ.
And many people take that seriously because they do want to be healthy and they do want to live long.
ಅನೇಕ ಜನರು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ, ಯಾಕಂದರೆ ಅವರು ಆರೋಗ್ಯವಂತರಾಗಿರಬೇಕು ಅಂತ ಬಯಸುತ್ತಾರೆ ಮತ್ತು ಬಹುಕಾಲ ಬದುಕಬೇಕು ಅಂತ ಬಯಸುತ್ತಾರೆ.
So if we take God's laws in the same way spiritually, we'll experience that exciting Christian life.
ನೀವು ದೇವರ ನಿಯಮಗಳನ್ನು ಆತ್ಮಿಕವಾಗಿ ಗಂಭೀರವಾಗಿ ತೆಗೆದುಕೊಳ್ಳೋದಾದರೆ ನಿಮ್ಮ ಕ್ರೈಸ್ತ ಜೀವಿತವು ಕೂಡ ರೋಮಾಂಚನಕಾರಿಯಾಗಿರುವುದನ್ನು ಅನುಭವಿಸುತ್ತೀರಿ.
Matthew four, verse four.
ಮತ್ತಾಯ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನ.
First of all, man shall not live on bread alone, but on every word that proceeds out of the mouth of God.
ಮನುಷ್ಯನು ರೊಟ್ಟಿ ಮಾತ್ರದಿಂದಲೇ ಜೀವಿಸುವುದಿಲ್ಲ, ಆದರೆ ದೇವರ ಬಾಯೊಳಗಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ಜೀವಿಸುವನು.
And to me, the most important word in that sentence is the word every.
ನನಗೆ ಈ ವಚನದಲ್ಲಿ ಬಹಳ ಪ್ರಮುಖವಾದಂಥ ಪದ ಯಾವುದಪ್ಪ ಅಂದರೆ ಪ್ರತಿಯೊಂದು.
Man shall not live by food alone.
ಮನುಷ್ಯನು ಆಹಾರ ಮಾತ್ರದಿಂದಲೇ ಜೀವಿಸುವುದಿಲ್ಲ.
He's not saying food is not necessary. Food is necessary.
ಆಹಾರವು ಅತ್ಯವಶ್ಯಕವಲ್ಲ ಅಂತ ಇಲ್ಲಿ ಹೇಳ್ತಾ ಇಲ್ಲ. ಆಹಾರವು ಅತ್ಯವಶ್ಯಕವಾಗಿದೆ,
But there's something more important than that.
ಆದರೆ ಅದಕ್ಕಿಂತ ಮತ್ತೊಂದು ಪ್ರಮುಖವಾದದ್ದಾಗಿದೆ.
Not the word of God, but every word that proceeds from God's mouth.
ದೇವರ ವಾಕ್ಯವಲ್ಲ, ಆದರೆ ದೇವರ ಬಾಯೊಳಗಿಂದ ಹೊರಡುವ ಪ್ರತಿಯೊಂದು ಮಾತು ಅಂತ ಇಲ್ಲಿ ಹೇಳಲ್ಪಟ್ಟಿದೆ.
Now, I've studied this book, the Bible, for sixty-four years.
ನಾನು ಈ ಸತ್ಯವೇದದ ಪುಸ್ತಕವನ್ನು ಕಳೆದ ಅರವತ್ತು ನಾಲ್ಕು ವರ್ಷಗಳಿಂದ ಓದಿದ್ದೇನೆ ಮತ್ತು ಅಧ್ಯಯನ ಮಾಡಿದ್ದೇನೆ.
And I'm not exaggerating when I say that.
ನಾನು ಇದನ್ನು ಹೇಳುವಾಗ ತುಂಬ ಹಿಗ್ಗಿ ಮಾತನಾಡುತ್ತಿಲ್ಲ.
From the time I was born again at the age of nineteen,
ನಾನು ಹತ್ತೊಂಬತ್ತನೇ ವಯಸ್ಸಿನಲ್ಲಿರುವಾಗ ಹೊಸದಾಗಿ ಹುಟ್ಟಿದಂದಿನಿಂದ
I began to study the Bible seriously.
ನಾನು ಸತ್ಯವೇದವನ್ನು ಬಹಳ ಗಂಭೀರವಾಗಿ ಅಧ್ಯಯನ ಮಾಡಲು ಪ್ರಾರಂಭಿಸಿದೆ ಮತ್ತು
And <clears throat> I took the Bible as God's word
ನಾನು ಸತ್ಯವೇದವನ್ನು ದೇವರ ವಾಕ್ಯವೆಂಬುದಾಗಿ ತೆಗೆದುಕೊಂಡೆ.
in the beginning
ಆರಂಭದಲ್ಲಿ
because people told me it was God's word. I had no proof for it.
ಜನರು ನನಗೆ ಹೇಳಿದರು ಇದು ದೇವರ ವಾಕ್ಯ ಎಂಬುದಾಗಿ. ನನಗೆ ರುಜುವಾತು ಇರಲಿಲ್ಲ.
And then over a period of time in my early days, there were a few people I met now and then who seemed to have a radiance about their Christian life.
ಸಮಯ ಕಳೆದಂತೆ ನನ್ನ ಆರಂಭದ ದಿನಗಳಲ್ಲಿ ಕೆಲವು ಜನರನ್ನ ನಾನು ಆಗಾಗ್ಗೆ ಭೇಟಿಯಾಗಿದ್ದೇನೆ. ಅವರು ತಮ್ಮ ಕ್ರೈಸ್ತ ಜೀವಿತದ ಬಗ್ಗೆ ಬಹಳ ಪ್ರಕಾಶಮಾನವನ್ನ, ಅಂದರೆ ಹೊಳಪನ್ನ ಹೊಂದಿದ್ದರು.
Maybe one in a thousand believers.
ಈ ರೀತಿ ಹೇಳಬಹುದು, ಸಾವಿರದಲ್ಲಿ ಒಬ್ಬ ವಿಶ್ವಾಸಿ ಎಂಬುದಾಗಿ.
There'd be a, something radiant about their Christian life. And
ಅವರ ಕ್ರೈಸ್ತ ಜೀವಿತದ ಕುರಿತಾಗಿ ಒಂದು ಹೊಳಪು ಅಥವಾ ಪ್ರಕಾಶಮಾನ ಅನ್ನುವಂಥದ್ದು ಕಂಡು ಬರ್ತಾ ಇತ್ತು.
when I got to talk to them, I two things true of them.
ನಾನು ಅವರೊಟ್ಟಿಗೆ ಮಾತನಾಡುವಾಗ ಎರಡು ಸಂಗತಿಗಳನ್ನು ಕಂಡುಕೊಂಡೆ, ಅದು ಅವರಲ್ಲಿ ನಿಜವಾಗಿತ್ತು.
Not only them, but in my entire lifetime, I may have found a few radiant Christians.
ಅವರು ಮಾತ್ರ ಅಲ್ಲ, ನನ್ನ ಇಡೀ ಕ್ರೈಸ್ತ ಜೀವಿತದಲ್ಲಿ ನಾನು ಕೆಲವರಲ್ಲಿ ಕಂಡುಕೊಂಡಿದ್ದೇನೆ, ಅವರು ಹೊಳಪಿನಿಂದ ಅಂದರೆ ಪ್ರಕಾಶಮಾನವಾಗಿರುವಂಥ ಕ್ರೈಸ್ತರಾಗಿದ್ದರು.
But there's two things I found true of all of them.
ಅವರೆಲ್ಲರಲ್ಲಿ ಎರಡು ಸಂಗತಿಗಳನ್ನು ನಾನು ನಿಜವೆಂಬುದಾಗಿ ಕಂಡುಕೊಂಡಿದ್ದೇನೆ.
One was they believed the Bible to be the Word of God from cover to cover. Every one of them.
ಅದರಲ್ಲಿ ಮೊದಲನೆಯದು, ಅವರಲ್ಲಿ ಪ್ರತಿಯೊಬ್ಬರು ಕೂಡ ಸತ್ಯವೇದವನ್ನ ಮೊದಲ ಹಾಳೆಯಿಂದ ಕೊನೆ ಹಾಳೆವರೆಗೂ ಕೂಡ ದೇವರ ವಾಕ್ಯವೆಂಬುದಾಗಿ ನಂಬಿಕೊಂಡಿದ್ದಾರೆ ಪ್ರತಿಯೊಬ್ಬರು.
And the second was they all had an experience of being filled with the Holy Spirit.
ಎರಡನೆಯದಾಗಿ, ಅವರಲ್ಲಿ ಪ್ರತಿಯೊಬ್ಬರು ಕೂಡ ಪವಿತ್ರಾತ್ಮನಿಂದ ತುಂಬಿಸಲ್ಪಡುವುದರ ಅನುಭವವನ್ನು ಪಡೆದುಕೊಂಡಿದ್ದಾರೆ.
So I realized that <clears throat> these are the two things I must have. One, believe the Bible is God's Word, and the other, be filled with the Holy Spirit.
ನಾನು ಗ್ರಹಿಸಿಕೊಂಡಿದ್ದೇನೆ ಈ ಎರಡು ಸಂಗತಿಗಳನ್ನು ನನ್ನ ಜೀವಿತದಲ್ಲಿ ಹೊಂದಿಕೊಳ್ಳಬೇಕು ಎಂದು. ಮೊದಲನೆಯದಾಗಿ ನಾನು ಸತ್ಯವೇದವನ್ನು ದೇವರ ವಾಕ್ಯವೆಂಬುದಾಗಿ ನಂಬಬೇಕು. ಎರಡನೆಯದಾಗಿ ನಾನು ಪವಿತ್ರಾತ್ಮನಿಂದ ತುಂಬಿಸಲ್ಪಡಬೇಕು.
So today, if people ask me, <clears throat> why do I believe the Bible to be God's Word?
ಇವತ್ತು ಜನರು ನನಗೆ ಕೇಳ್ತಾರೆ, ಯಾಕೆ ನೀವು ಸತ್ಯವೇದವನ್ನು ದೇವರ ವಾಕ್ಯ ಎಂಬುದಾಗಿ ನಂಬಿಕೊಂಡಿದ್ದೀರಿ ಅಂತ.
Those days I would say because I've the most godly people I've met believe it.
ಆ ದಿನಗಳಲ್ಲಿ ನಾನು ಈ ರೀತಿಯಾಗಿ ಹೇಳುತ್ತಿದ್ದೆ, ಅನೇಕ ದೈವಿಕ ಜನರನ್ನ ನಾನು ಭೇಟಿಯಾಗಿದ್ದೇನೆ, ಅವರು ಅದನ್ನು ನಂಬಿಕೊಂಡಿದ್ದರು ಅದಕ್ಕಾಗಿ ಅಂತ.
But today I say it's changed my life.
ಆದರೆ ಇವತ್ತು ನಾನು ಹೇಳಬಲ್ಲೆ, ಅದು ನನ್ನ ಜೀವಿತವನ್ನು ಬದಲಾಯಿಸಿದೆ ಎಂಬುದಾಗಿ.
Its promises have been fulfilled. And
ದೇವರ ವಾಕ್ಯದ ವಾಗ್ದಾನಗಳು ನನ್ನಲ್ಲಿ ನೆರವೇರಿದೆ.
but the important word here says every.
ಪ್ರಮುಖವಾದ ಒಂದು ಪದ ಯಾವುದಪ್ಪ ಅಂದರೆ ಪ್ರತಿಯೊಂದು ಅಂತ ಇದೆ.
Now, if a person has been a Christian for more than four years
ಒಬ್ಬ ವ್ಯಕ್ತಿಯು ಕಳೆದ ನಾಲ್ಕು ವರ್ಷಗಳಿಗಿಂತ ಹೆಚ್ಚಾಗಿ ಕ್ರೈಸ್ತನಾಗಿದ್ದ ಅಂತ ಅಂದರೆ,
and he's not read the entire Bible,
ಆತನು ಇಡೀ ಸತ್ಯವೇದವನ್ನ ಓದಿಕೊಂಡಿಲ್ಲ ಅಂತ ಅಂದರೆ,
not understood, understanding takes a long time,
ಅರ್ಥ ಮಾಡ್ಕೊಳ್ಳೋದು ಅಂತ ಅಲ್ಲ, ಅರ್ಥ ಮಾಡಿಕೊಳ್ಳುವಂಥದ್ದು ಸಮಯ ಹಿಡಿಯುತ್ತದೆ.
but not read through the whole Bible from cover to cover,
ಇಡೀ ಸತ್ಯವೇದವನ್ನ ಮೊದಲ ಹಾಳೆಯಿಂದ ಕಡೆ ಹಾಳೆವರೆಗೂ ಓದಿಕೊಂಡಿಲ್ಲ ಅಂತ ಅನ್ನೋದಾದರೆ,
I would say he has no respect for God.
ನಾನು ಹೇಳಬಲ್ಲೆ ಆತನು ದೇವರ ಬಗ್ಗೆ ಗೌರವವನ್ನು ಹೊಂದಿಲ್ಲ ಅಂತ.
And if any of you are like that, I have to tell you straight to your face, you don't have any respect for the God you claim to believe in.
ನೀವು ಆ ರೀತಿಯಾಗಿ ಇರೋದಾದರೆ ನಿಮ್ಮ ಮುಖಕ್ಕೆ ನೇರವಾಗಿ ನಾನು ಹೇಳುತ್ತೇನೆ, ನೀವು ಹೇಳುತ್ತೀರಿ ಆತನಲ್ಲಿ ನಂಬಿಕೆ ಇಡ್ತೀನಿ ಅಂತ, ಆದರೆ ನಿಮಗೆ ದೇವರ ಬಗ್ಗೆ ಒಂದು ಸ್ವಲ್ಪವೂ ಕೂಡ ಗೌರವ ಇಲ್ಲ ಅಂತ.
If you've been a believer, say, four years and you have not read the Bible from cover to cover,
ನೀವು ಕಳೆದ ನಾಲ್ಕು ವರ್ಷಗಳಿಂದ ವಿಶ್ವಾಸಿಯಾಗಿದ್ದುಕೊಂಡು ಮೊದಲ ಹಾಳೆಯಿಂದ ಕಡೆಯ ಹಾಳೆವರೆಗೆ ಸತ್ಯವೇದವನ್ನು ಓದಿಲ್ಲಪ್ಪ ಅಂದರೆ ನೀವು ದೇವರ ಬಗ್ಗೆ ಗೌರವ ಹೊಂದಿಲ್ಲ ಅಂತ.
it doesn't take long.
if you discipline yourself.
ನಿಮ್ಮನ್ನು ನೀವು ಶಿಸ್ತುಪಡಿಸಿಕೊಂಡ್ರೆ ಅದು ಹೆಚ್ಚು ಸಮಯ ಹಿಡಿಯುವುದಿಲ್ಲ.
And it means you've taken God lightly.
ಅದರ ಅರ್ಥ ನೀವು ದೇವರನ್ನ ಬಹಳ ಹಗುರವಾಗಿ ತೆಗೆದುಕೊಂಡಿದ್ದೀರಿ ಎಂಬುದಾಗಿ.
See, what would you think of a bride whose bridegroom has gone away to a long, faraway place and
ನೀವು ಮೊದಲಗಿತ್ತಿಯ ಬಗ್ಗೆ ಏನಂತ ಯೋಚನೆ ಮಾಡ್ತೀರಿ? ಮೊದಲಿಂಗನು ಬಹಳ ದೂರ ಹೋಗಿರ್ತಾನೆ, ದೂರದ ಸ್ಥಳಕ್ಕೆ ತೆರಳಿರುತ್ತಾನೆ.
says, I'm coming back and we'll get married as soon as he come back?
ಮೊದಲಿಂಗನು ಹೇಳ್ತಾನೆ, ನಾನು ಹಿಂತಿರುಗಿ ಬರ್ತಾ ಇದ್ದೀನಿ ಅಂತ, ನಾನು ಬಂದ ತಕ್ಷಣ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಮದುವೆ ಆಗ್ತೀನಿ ಅಂತ ಹೇಳ್ತಾನೆ.
And supposing he writes a long letter, you know, people are in love with each other can sometimes write long letters.
ಅನೇಕ ಜನರು ಒಬ್ರಿಗೊಬ್ರು ಪ್ರೀತಿ ಮಾಡ್ತಾರಲ್ಲ, ಅವರು ಉದ್ದನೆಯ ಪತ್ರಗಳನ್ನು ಬರೆಯುವಂಥ ಹವ್ಯಾಸ ಇಟ್ಕೊಂಡಿರ್ತಾರೆ.
Say a letter of thirty pages.
ಒಂದು ಮೂವತ್ತು ಹಾಳೆಗಳಿಂದ ಕೂಡಿರುವಂಥ ಪತ್ರ ಅಂತ ಅಂದುಕೊಳ್ಳೋಣ.
Uh, do you think she would read every word in it?
ಆಕೆ ಆ ಒಂದು ಪ್ರತಿ ಪದಗಳನ್ನು ಓದುತ್ತಾಳೆ ಅಂತ ನೆನೆಸುತ್ತೀರಾ ನೀವು?
Or would she just read here and there and leave it
ಅಥವಾ ಅಲ್ಲಿ ಇಲ್ಲಿ ಓದ್ಬಿಟ್ಟು ಹಾಗೆ ಬಿಟ್ಬಿಡ್ತಾಳೆ ಮಿಕ್ಕಿದ್ದು,
aside and pick it up now and then and read a little more?
ಮತ್ತೆ ಯಾವಾಗಲಾದರೂ ಒಮ್ಮೆ ತೆಗೆದುಕೊಂಡು ಮತ್ತೆ ಸ್ವಲ್ಪ ಓದುವಂಥದ್ದು?
If it's like that, I would say <laughs> she doesn't really love, love her fiancé.
ಅದು ನಿಜವಾಗ್ಲೂ ಆ ರೀತಿಯಾಗಿರೋದಾದರೆ ಆಕೆಯು ನಿಶ್ಚಿತಾರ್ಥಗೊಂಡಂಥ ವರನ ಜೊತೆ ಅಷ್ಟು ಪ್ರೀತಿಯನ್ನು ಹೊಂದಿಲ್ಲ ಅಂತ ಅರ್ಥ ಅದು.
She wants to marry him, but, but maybe because he's a rich man and he can, she can get a lot of benefits by marrying him.
ಆಕೆ ಆತನನ್ನು ಮದುವೆಯಾಗುವಂಥ ಬಯಕೆ ಹೊಂದಿರಬಹುದು. ಅದಕ್ಕೆ ಕಾರಣ ಬಂದು ಆತ ಐಶ್ವರ್ಯವಂತ ಅಂತನೋ ಅಥವಾ ಆತನಿಂದ ಅನೇಕ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದು ಅಂತಾನೋ ಇರಬಹುದು.
But she doesn't really love him.
ಆದರೆ ಆಕೆಯು ಆತನನ್ನು ನಿಜವಾಗಿಯೂ ಪ್ರೀತಿಸುತ್ತಿರುವುದಿಲ್ಲ.
And I would say a person who doesn't read God's word and hasn't read it in four years would say he doesn't really love God. No.
ನಾನು ಹೇಳಬಲ್ಲೆ, ಒಬ್ಬ ವ್ಯಕ್ತಿಯು ದೇವರ ವಾಕ್ಯವನ್ನ ಓದುತ್ತಿಲ್ಲ ಮತ್ತು ಕಳೆದ ನಾಲ್ಕು ವರ್ಷದಲ್ಲಿ ಆತ ವಾಕ್ಯವನ್ನೇ ಓದಿಲ್ಲ ಅಂದ್ರೆ ಆತನು ದೇವರನ್ನ ನಿಜವಾಗಿ ಪ್ರೀತಿಸುತ್ತಿಲ್ಲ ಅಂತ ಅರ್ಥ.
He wants all the benefits he can get from God, like this bride wants to marry a rich man
ಹೇಗೆ ಮದಲಗಿತ್ತಿಯು ಮದಲಿಂಗನು ಐಶ್ವರ್ಯವಂತನು ಅಂತ ಮದುವೆ ಆಗ್ತಾಳಲ್ಲ, ಹಾಗೆ ಆತನು ದೇವರಿಂದ ಸಿಗಬೇಕಾದ ಸೌಲಭ್ಯವನ್ನು ಪಡೆದುಕೊಳ್ಳಲು ಬಯಸುತ್ತಾನಷ್ಟೆ.
and live in a grand house and have a fine car and all those advantages.
ಮದಲಗಿತ್ತಿಯು ಆತನಿಂದ ದೊಡ್ಡ ಮನೆ, ಒಳ್ಳೆಯ ಕಾರು ಮತ್ತು ಎಲ್ಲ ಲಾಭವನ್ನು ಅಪೇಕ್ಷಿಸುತ್ತಾಳಲ್ಲ ಹಾಗೆ.
But doesn't really love him because when he took all the trouble to write that long letter, he, she just read a few pages here and there.
ಆದರೆ ಆಕೆಯು ಆತನಲ್ಲಿ ಪ್ರೀತಿ ಹೊಂದಿಲ್ಲ. ಯಾಕಂದರೆ ಆತನು ಈಕೆಯ ಮೇಲೆ ಪ್ರೀತಿ ಶ್ರಮ ತೆಗೆದುಕೊಂಡು ಉದ್ದನೆಯ ಪತ್ರ ಬರೆದಿರುತ್ತಾನೆ. ಆದರೆ ಆಕೆಯು ಸ್ವಲ್ಪ ಹಾಳೆಗಳನ್ನು ಮಾತ್ರ ಓದುತ್ತಾಳಷ್ಟೆ.
Now apply that to your <clears throat> attitude towards God's word.
ಅದನ್ನ ನೀವು ದೇವರ ವಾಕ್ಯದ ಕಡೆಗೆ ನೀವು ಹೊಂದಿರ್ತಿರಲ್ಲ ಮನೋಭಾವದೊಟ್ಟಿಗೆ ಅನ್ವಯಿಸಿಕೊಳ್ಳಿರಿ.
<clears throat> I see this verse mean that If you really want to live <clears throat> the type of life God wants you to live, an exciting life,
ಈ ವಚನದ ಅರ್ಥವನ್ನು ನಾನು ಈ ರೀತಿಯಾಗಿ ನೋಡುತ್ತೇನೆ. ನೀವು ನಿಜವಾಗಿಯೂ ದೇವರು ಬಯಸುವಂಥ ಉತ್ಸುಕತೆಯ ಜೀವಿತವನ್ನು ಜೀವಿಸಬೇಕು ಎಂಬ ಬಯಕೆಯನ್ನು ನೀವು ಹೊಂದಿರೋದಾದರೆ,
you have to take every word of God
ನೀವು ದೇವರ ಪ್ರತಿಯೊಂದು ಪದವನ್ನು, ಅಂದರೆ ಮಾತನ್ನು ತೆಗೆದುಕೊಳ್ಳಬೇಕಾಗುತ್ತದೆ.
<clears throat> as His word, <clears throat> believe it's all inspired,
ಆತನ ವಾಕ್ಯವನ್ನು ನೀವು ನಂಬಬೇಕು, ಅದು ನಿಜವಾಗ್ಲೂ ಸ್ಫೂರ್ತಿದಾಯಕವಾಗಿದೆ ಅಂತ.
and <clears throat> then you will really live. Man shall live by every word that proceeds from the mouth of God. I hope you will never forget that sentence,
ಆಗ ನೀವು ಜೀವಿಸುತ್ತೀರಿ, ಅಂದರೆ ದೇವರ ಬಾಯೊಳಗಿನಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಜೀವಿಸುವನು ಎಂಬುದಾಗಿ ಇಲ್ಲಿ ಬರೆದಿದೆ ಅಂತ ನಾನು ನಿರೀಕ್ಷಿಸುತ್ತೇನೆ. ಈ ವಾಕ್ಯವನ್ನ ನೀವು ನೆನಪಿಡ್ತೀರಿ ಅಂತ.
<clears throat> that you will live spiritually that exciting life only if you take every single word of God seriously.
ಆಗ ನೀವು ಆತ್ಮಿಕವಾಗಿ ಬಹಳ ರೋಮಾಂಚನಕಾರಿಯಾಗಿ, ಅಂದರೆ ಉತ್ಸುಕತೆಯಿಂದ ಜೀವಿಸುತ್ತೀರಿ. ಅದು ಯಾವಾಗಪ್ಪ ಅಂದರೆ ನೀವು ದೇವರ ಪ್ರತಿಯೊಂದು ಮಾತನ್ನ, ಅಂದರೆ ವಾಕ್ಯವನ್ನ ಗಂಭೀರವಾಗಿ ತೆಗೆದುಕೊಂಡಾಗ ಮಾತ್ರ ಇದು ಸಾಧ್ಯ.
Now, <clears throat> I remember the first time I read through the Bible, I took about six months, I think, six or seven months after I was born again to read the whole Bible.
ನನಗಿನ್ನೂ ನೆನಪಿದೆ, ನಾನು ಹೊಸದಾಗಿ ಹುಟ್ಟಿದ ನಂತರ ಸತ್ಯವೇದವನ್ನು ಪೂರ್ತಿಯಾಗಿ ಓದಲು ಆರರಿಂದ ಏಳು ತಿಂಗಳು ತೆಗೆದುಕೊಂಡಿದ್ದೆ.
I didn't understand most of it, sure. Even now I can't say I understand every part of it,
ನಾನು ಹೆಚ್ಚಾಗಿ ಅಷ್ಟು ಅರ್ಥ ಮಾಡಿಕೊಂಡಿರಲಿಲ್ಲ ಆಗ ನಿಶ್ಚಯವಾಗಿ, ಆದರೆ ನಾನು ಈಗ ಅದರ ಪ್ರತಿಯೊಂದು ಭಾಗವನ್ನು ಅರ್ಥ ಮಾಡಿಕೊಂಡಿರಲಿಲ್ಲ.
but its understanding has developed, developed, and as I, my understanding has developed, my life has changed.
ನಾನು ಅರ್ಥ ಮಾಡಿಕೊಳ್ಳುವಂಥ ಹವ್ಯಾಸವನ್ನು ಬೆಳೆಸಿಕೊಂಡ ಹಾಗೆ ನನ್ನ ಜೀವಿತವು ಬದಲಾಗತೊಡಗಿತು.
But I can say this,
ಆದರೆ ನಾನು ಇದನ್ನು ಹೇಳಬಲ್ಲೆ,
that because I took that attitude towards God's word, to respect His word,
ನಾನು ದೇವರ ವಾಕ್ಯದ ಕಡೆಗೆ ತೆಗೆದುಕೊಂಡ ಮನೋಭಾವ ಏನಾಗಿತ್ತಪ್ಪ ಅಂದರೆ, ನಾನು ಆತನ ವಾಕ್ಯವನ್ನು ಗೌರವಿಸುವುದಾಗಿತ್ತು.
it changed my attitude towards sin.
ಅದು ಪಾಪದ ಕಡೆಗಿನ ನನ್ನ ಮನೋಭಾವವನ್ನು ಸಹ ಬದಲಾಯಿಸಿತು.
When we respect the word of God, it'll change our attitude towards sin.
ನಾವು ದೇವರ ವಾಕ್ಯವನ್ನು ಗೌರವಿಸಲು ಆರಂಭಿಸಿದಾಗ ಅದು ನಮ್ಮ ಪಾಪದ ಕಡೆಗಿನ ಮನೋಭಾವವನ್ನು ಸಹ ಬದಲಾಯಿಸುತ್ತದೆ.
Let me read you another verse in Second Timothy and chapter three and verse sixteen.
ನಾನು ನಿಮಗೆ ಮತ್ತೊಂದು ವಚನವನ್ನು ಓದ ಬಯಸುತ್ತೇನೆ. ಎರಡನೇ ತಿಮೋತಿ ಮೂರನೇ ಅಧ್ಯಾಯ ಹದಿನಾರನೇ ವಚನ.
Second Timothy three sixteen.
ಎರಡು ತಿಮೋತಿ ಮೂರನೇ ಅಧ್ಯಾಯ ಹದಿನಾರನೇ ವಚನ.
Here again, the important word is that first word, all.
ಇಲ್ಲಿ ಮತ್ತೊಮ್ಮೆ ಪ್ರಮುಖವಾದ ಪದ ಮೊದಲಿಗೆ ಬರುವಂಥದ್ದು ಯಾವುದಪ್ಪ ಅಂದರೆ ಎಲ್ಲ ಅಂತ, ಅಂದರೆ ಪ್ರತಿಯೊಂದು.
All scripture is inspired by God.
ಎಲ್ಲ ಬರಹವು ದೈವ ಪ್ರೇರಣೆಯಿಂದ ಕೊಡಲ್ಪಟ್ಟಿದೆ.
It's like saying, to use the illustration of the girl whose fiancé has written a long thirty-page letter.
ಅದು ಈ ದೃಷ್ಟಾಂತದ ರೀತಿಯಲ್ಲಿ ಒಬ್ಬ ಹುಡುಗಿಗೆ ತನ್ನ ನಿಶ್ಚಿತಾರ್ಥಗೊಂಡಂಥ ವರನು ಒಂದು ಮೂವತ್ತು ಹಾಳೆಗಳ ಪತ್ರವನ್ನು ಬರೆದಂತೆ.
Every word in that letter was written by your fiancé.
ಅದರಲ್ಲಿರುವಂಥ ಎಲ್ಲ ಅಂದರೆ ಪ್ರತಿಯೊಂದು ಪದವು ಅಂದರೆ ಮಾತು ತನ್ನ ನಿಶ್ಚಿತಾರ್ಥಗೊಂಡ ವರನಿಂದ ಬರೆದದ್ದಾಗಿದೆ.
It wasn't, part of it wasn't written by somebody else.
ಅದರಲ್ಲಿ ಬರೆದಂಥ ಭಾಗಗಳು ಮತ್ತೊಬ್ಬರಿಂದ ಬರೆಯಲ್ಪಟ್ಟಿದೆ.
Are you interested in reading what the one you're going to get married to
ನೀವು ಯಾರನ್ನ ಮದುವೆಯಾಗಬೇಕು ಅಂತ ಹೊರಟಿದಿರಲ್ಲ, ಅವರು ಬರೆದದ್ದನ್ನು ಓದುವುದರಲ್ಲಿ ನಿಮಗೆ ಆಸಕ್ತಿ ಇದೆನಾ?
has written to you? Do you really love him?
ಅದು ನಿಮಗೆ ಬರೆಯಲ್ಪಟ್ಟಿದೆ, ನೀವು ನಿಜವಾಗಿಯೂ ಆತನನ್ನು ಪ್ರೀತಿಸುತ್ತೀರಾ?
Or are you only interested in getting the benefits you can get by marrying him one day?
ಆದರೆ ಒಂದು ದಿನ ಆತನನ್ನು ಏನು ಮದುವೆ ಆಗ್ತಿರಲ್ಲ, ಆತನಿಂದ ಬರುವಂಥ ಲಾಭ ಸೌಲಭ್ಯಗಳಲ್ಲಿ ಮಾತ್ರ ನಿಮಗೆ ಆಸಕ್ತಿ ಇದೆನಾ?
For many Christians, their relationship with God is, what can I get from him?
ಅನೇಕ ಕ್ರೈಸ್ತರು ದೇವರೊಟ್ಟಿಗಿನ ಸಂಬಂಧ ಯಾವ ಥರ ಇದೆಯಪ್ಪ ಅಂದರೆ, ಆತನಿಂದ ನಾನು ಏನು ಪಡೆದುಕೊಳ್ಳಬಹುದು ಎಂಬುದಾಗಿದೆ ಅಷ್ಟೆ.
Can he make my life a little more comfortable?
ನನ್ನ ಜೀವಿತವನ್ನು ಇನ್ನೂ ಸ್ವಲ್ಪ ಅನುಕೂಲಕರವಾಗಿ ಮಾಡಿಕೊಳ್ಳಬಹುದಾ?
Can he answer my prayers? And if life gets a little difficult, then they have questions.
ಆತನು ನನ್ನ ಪ್ರಾರ್ಥನೆಗಳಿಗೆ ಉತ್ತರ ಕೊಡಬಹುದಾ ಎಂಬುದಾಗಿರುತ್ತದೆ. ಅವರ ಜೀವಿತಗಳು ಕಷ್ಟದ ಸ್ಥಿತಿಗೆ ಹೋದಾಗ ಅವರಲ್ಲಿ ಪ್ರಶ್ನೆಯು ಮೂಡುತ್ತದೆ.
What would you think of this girl who said he was very much in love with that man, and then one day he lost his job?
ಇದರ ಬಗ್ಗೆ ಯೋಚಿಸ್ರಿ. ಒಂದು ಹುಡುಗಿ ಹೇಳ್ತಾಳೆ, ಆ ಹುಡುಗನಲ್ಲಿ ನಾನು ಪ್ರೀತಿ ಹೊಂದಿದ್ದೇನೆ ಅಂತ. ಒಂದು ದಿನ ಆ ಹುಡುಗನು ಉದ್ಯೋಗವನ್ನು ಕಳೆದುಕೊಂಡು ಬಿಡ್ತಾನೆ.
Or he lost his wealth and fortune and everything.
ಆತನು ತನ್ನ ಅದೃಷ್ಟವನ್ನ ಮತ್ತು ಸಂಪತ್ತನ್ನ ಎಲ್ಲವನ್ನೂ ಕೂಡ ಕಳೆದುಕೊಂಡು ಬಿಡ್ತಾನೆ.
If she decides, I don't want to marry him, <laughs> they were not really in love.
ಆಕೆ ನಿರ್ಧರಿಸ್ತಾಳೆ, ನನ್ನ ಮದುವೆ ಆಗೋದಿಲ್ಲ ಆತನನ್ನ ಅಂತ. ಅದರ ಅರ್ಥ ಏನು? ನಿಜವಾಗ್ಲೂ ಆತನಲ್ಲಿ ಪ್ರೀತಿ ಹೊಂದಿಲ್ಲ ಅಂತ.
All Scripture, every single word of Scripture is inspired by God.
ಎಲ್ಲ ಬರಹವು ಅಂದರೆ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಂಥ ಪ್ರತಿಯೊಂದು ಬರಹವು ದೈವ ಪ್ರೇರಣೆಯಿಂದ ಕೊಡಲ್ಪಟ್ಟಿದೆ.
And the margin of, margin of my Bible said it was breathed by God.
ನನ್ನ ಸತ್ಯವೇದದ ಅಂಚಿನಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ದೇವರ ಉಸಿರಿನಿಂದ ಕೊಡಲ್ಪಟ್ಟಿದೆ ಅಂತ.
And it is profitable.
ಅದು ನಿಜವಾಗಿಯೂ ಲಾಭದಾಯಕವಾಗಿದೆ.
Now, if you knew of some business on earth that would really be profitable, a lot of people are making money on it. Like people go to the stock market and they make a lot of money and the people go into it.
ನಿಮಗೆ ತಿಳಿದು ಬಂದರೆ ಈ ರೀತಿಯಾಗಿ ಯಾವುದೋ ಒಂದು ವ್ಯಾಪಾರವು ಹಣ ಮಾಡುವಂಥದ್ದಾಗಿದೆ ಇಹಲೋಕದಲ್ಲಿ ಅಂತ ಕೇಳಲ್ಪಟ್ಟಾಗ ನೀವು ಈ ಒಂದು ಷೇರು ಮಾರುಕಟ್ಟೆಯಲ್ಲಿ ಅನೇಕರು ಹಣ ಮಾಡಲು ಹೂಡಿಕೆ ಇಡ್ತಾರೆ, ಜನರು ಅದಕ್ಕೆ ಮುಗಿಬೀಳ್ತಾರೆ ಹೋಗಿ.
If you really believe that a certain avenue was, there's no risk of failure. I mean, the stock market, there's tremendous risk of failure.
ಷೇರು ಮಾರುಕಟ್ಟೆಯು ಯಾವಾಗಲೂ ವೈಫಲ್ಯದ ಅಪಾಯದಲ್ಲಿರುತ್ತದೆ. ಆದರೆ ನೀವು ನಂಬುತ್ತೀರಿ ಯಾವುದೋ ಒಂದು ವ್ಯಾಪಾರವು ವೈಫಲ್ಯದ ಅಪಾಯದಲ್ಲಿಲ್ಲ ಅಂತ.
But if there was some avenue of business where there was absolutely no risk of failure, but tremendous possibility of making profit, I think a lot of people would jump for it.
ಯಾವುದೋ ಒಂದು ವ್ಯಾಪಾರವು ವೈಫಲ್ಯದ ಅಪಾಯದಲ್ಲಿಲ್ಲ, ಆದರೆ ಹೆಚ್ಚು ಹಣ ಮಾಡಬಹುದು ಅದರಲ್ಲಿ ಮತ್ತು ಲಾಭದಾಯಕ ಮಾಡಿಕೊಳ್ಳಬಹುದು ಅದರಲ್ಲಿ ಎಂದು ಜನರು ತಿಳಿದುಕೊಂಡಾಗ ಅದಕ್ಕೆ ಎಲ್ಲರೂ ಹೋಗಿ ಮುಗಿಬೀಳುತ್ತಾರೆ.
And here it says all scripture is profitable. You're gonna make profit from it.
ಇಲ್ಲಿ ಹೇಳಲ್ಪಟ್ಟಿದೆ ಎಲ್ಲ ಬರಹವು ಲಾಭದಾಯಕವಾಗಿದೆ ಅಂತ. ಹಾಗಾದರೆ ಅದನ್ನು ಲಾಭದಾಯಕ ಮಾಡಿಕೊಳ್ಳ್ರಿ.
I can testify that it's really changed my life. It's changed my family life.
ನಾನು ಅದನ್ನು ಸಾಕ್ಷೀಕರಿಸಲು ಇಷ್ಟಪಡ್ತೇನೆ. ಅದು ನಿಜವಾಗಿಯೂ ನನ್ನ ಜೀವಿತವನ್ನು ಬದಲಾಯಿಸಿತು ಮತ್ತು ನನ್ನ ಕುಟುಂಬ ಜೀವಿತವನ್ನು ಸಹ ಬದಲಾಯಿಸಿತು.
It's changed the way I brought up my children
ನನ್ನ ಮಕ್ಕಳನ್ನು ಬೆಳೆಸುವಂಥ ಮಾರ್ಗವೂ ಸಹ ಬದಲಾಯಿತು
and many other things in my life.
ಮತ್ತು ನನ್ನ ಜೀವಿತದ ಅನೇಕ ಸಂಗತಿಗಳು ಕೂಡ ಬದಲಾಯಿತು.
It's given me health. God's word.
ದೇವರ ವಾಕ್ಯವು ನನ್ನ ಜೀವಿತದಲ್ಲಿ ನನಗೆ ಆರೋಗ್ಯವನ್ನು ತಂದುಕೊಟ್ಟಿತು.
It's profitable for teaching, reproof, correction, training in righteousness,
ಆ ವಾಕ್ಯವು ಎಲ್ಲ ಉಪದೇಶಕ್ಕೂ, ಖಂಡನೆಗೂ, ತಿದ್ದುಪಾಟಿಗೂ, ನೀತಿಯ ಶಿಕ್ಷಣಕ್ಕೂ ಉಪಯುಕ್ತವಾಗಿದೆ ಅಂತ ಹೇಳಲ್ಪಟ್ಟಿದೆ ಅಲ್ಲಿ.
so that the man of, man of God or the woman of God may be adequate, equipped for every good work.
ಆದ್ದರಿಂದ ದೇವರ ಪುರುಷನು ಅಥವಾ ದೇವರ ಸ್ತ್ರೀಯು ಪರಿಪೂರ್ಣನಾಗಿ ಸಕಲ ಸತ್ಕಾರ್ಯಗಳಿಗೆ ಸನ್ನದ್ಧನಾಗುವನು ಎಂಬುದಾಗಿ ಹದಿನೇಳನೇ ವಚನದಲ್ಲಿ ಹೇಳಲ್ಪಟ್ಟಿದೆ.
In other words, God's word trains me to live the type of life I'm supposed to live on this earth,
ನಾನು ಇಹಲೋಕದಲ್ಲಿ ಯಾವ ರೀತಿಯ ಜೀವಿತವನ್ನು ಜೀವಿಸಬೇಕು ಅನ್ನುವಂಥ ವಿಷಯಕ್ಕೂ ಕೂಡ ದೇವರ ವಾಕ್ಯವು ನನಗೆ ತರಬೇತಿಯನ್ನು ಗೊಳಿಸಿತು.
the way Adam and Eve did not live.
ಆದಾಮ ಮತ್ತು ಹವ್ವಳು ಆ ರೀತಿಯಾಗಿ ಜೀವಿಸಲಿಲ್ಲ.